ಇವತ್ತು ನಮ್ಮ ಶಾಲೆಗೆ ಬಂದು ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ಕೇಳಿಕೊಂಡಾಗ ನಾವು ಅದಕ್ಕೆ ಒಪ್ಪಿಗೆ ಕೊಟ್ವಿ. ಅದರಂತೆ ಇವತ್ತು ನೀವೆಲ್ಲ ಭಾಗವಹಿಸಿದ್ರಿ. ನಮ್ಮ ಶಾಲೆ ಈ ವರ್ಷ ಭಾಳಷ್ಟು ಇಂಥ ಪ್ರೋಗ್ರಾಮ್ಗಳನ್ನು ಕಂಡಿತ್ತು. ಪಾಪ ಅನಿಲ್ ಅವ್ರು ಬಂದು ಹೇಳಿದಾಗ ನಾನು ಸರ್ ಸ್ವಲ್ಪ ಟೈಮ್ ಬೇಕು, ಆಗೋದೇ ಇಲ್ಲ ಅಂತ ಹೇಳಿದೆ ಅವರಿಗೆ. ಯಾಕೆಂದರೆ ಬರೀ ನಾವು ಪ್ರೋಗ್ರಾಮ್ಗಳನ್ನೇ ಗಮನ ಕೊಟ್ಟಾಗ ಚಟುವಟಿಕೆ ಕಲಿಕೆಯಲ್ಲಿ ಸ್ವಲ್ಪ ಹಿಂದುಳಿತೀವೇನೋ ಅನ್ನೋ ಬಯಕೆ. ಆದರೂ ಮೊನ್ನೆ ಅಭಿಲಾಷ್ ಗಣೇಶ್ ಬಂದಾಗ ಮತ್ತು ನಮ್ಮ ಸ್ವಾಮೀಜಿಯವ್ರನ್ನ ಕೇಳಿದಾಗ ಅವರು ಸಹ ಮಾಡಲಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತಿನ ದಿನಾಂಕವನ್ನು ಅವ್ರಿಗೆ ಕೊಡಲಾಗಿತ್ತು. ನಮ್ಮ ಶಾಲೆ 91ರಲ್ಲಿ ಪ್ರಾರಂಭ ಆಯಿತು. ನಮ್ಮ ಸ್ವಾಮೀಜಿಯವರು, ಬಸವನದೇವ್ರ ಮಠದ ಸ್ವಾಮೀಜಿಯವರು, ಸಿದ್ಧಲಿಂಗ ಸ್ವಾಮೀಜಿಯವರು, ಅವರ ಒಂದು ತವರೂರಿದು, ಅವರು ಹುಟ್ಟಿದ ಊರಿದು. ಹಾಗಾಗಿ ವಿಶೇಷವಾದಂತಹ ಕಾಳಜಿ ನಮ್ಮ ಶಾಲೆ ಮೇಲೆ. ವರ್ಷಕ್ಕೆ 3-4 ಪ್ರವಾಸಗಳನ್ನು ಉಚಿತವಾಗಿ ಮಕ್ಕಳಿಗೆ ಪ್ರವಾಸವನ್ನು, ಒಂದು ದಿವಸ ಪ್ರವಾಸವನ್ನು ಏರ್ಪಡಿಸ್ತಾ ಇದ್ದಾರೆ 3 ವರ್ಷದಿಂದ. ಪ್ರತಿ ತಿಂಗಳು ಅವತ್ತಿನ ತಿಂಗಳಲ್ಲಿ ಏನೇನು ವಿಶೇಷ ದಿನಗಳಿರ್ತದೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಕಾರ್ಯಕ್ರಮವನ್ನು, ತಿಂಗಳ ತಿರುಳು ಕಾರ್ಯಕ್ರಮವನ್ನು ನಮ್ಮ ಹಮ್ಮಿಕೊಳ್ತಾ ಇದ್ದೀವಿ. ಅವತ್ತಿನ ದಿವಸ ವಿಶೇಷ ವ್ಯಕ್ತಿಗಳನ್ನು ಕರೆಸಿ ಮಕ್ಕಳಿಗೆ ಅದರಲ್ಲಿ ಬೋಧನೆಯನ್ನು ಮಾಡಿಸಿ ಅವರಿಗೆ ಅವರ ಅನುಭವಗಳನ್ನು ಹೇಳಿಸ್ತಕ್ಕಂತಹದ್ದು ಎಲ್ಲ ವ್ಯವಸ್ಥೆಗಳನ್ನು ನಮ್ಮ ಸ್ವಾಮೀಜಿಯವರು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ಅವರ ಕಾಳಜಿ ನಮ್ಮ ಶಾಲೆಯ ಕೀರ್ತಿ ಇನ್ನೂ ಎತ್ತರಕ್ಕೆ ಹೋಗುತ್ತೆ ಅಂತ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತಿನ ಈ ಒಂದು ಸಭೆಯಲ್ಲಿ ಈ ಒಂದು ಫಂಕ್ಷನ್ ಏನಿದೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ನೀವೆಲ್ಲ ಪ್ರೈಸ್ ತೊಗೊಂಡಿರ್ತಕ್ಕಂತಹದ್ದು, ಕ್ಯಾಶ್ ಪ್ರೈಸ್ ಬೇರೆ ಇದೆ ನಿಮಗೆ, ಮತ್ತು ಸನ್ಮಾನ ಇದೆ ಎಲ್ಲ. ಇದಕ್ಕೆಲ್ಲದಕ್ಕೂ ಎಲ್ಲರಿಗೂ ಸಿಗೋಲ್ಲ ಇದು. ನಿಮ್ಮಲ್ಲಿ ಪ್ರತಿಭೆ ಇದ್ದರೆ ಮಾತ್ರ ಇದು ಸಿಗತ್ತೆ. ಕೆಲವ್ರಿಗೆ ಅನಿಸ್ತಾ ಇದೆಯೇನೋ ನಾವು ಭಾಗವಹಿಸಬೇಕಾಗಿತ್ತು ಅಂತ. ತುಂಬ ಜನ ಪಾಪ 8ನೇ ಕ್ಲಾಸ್ ಮಕ್ಕಳು ಬಂದಿದ್ದರು, ಸರ್ ನಮ್ಮನ್ನು ಹಾಕ್ಕೊಳ್ಳಿ ಅಂತ. ಇಲ್ಲಪ್ಪ, ಈ ವರ್ಷ 9, 10ನೇ ಕ್ಲಾಸಿಗೆ ಕೊಡೋಣ, ನೆಕ್ಸ್ಟ್ ಇಯರ್ ಖಂಡಿತ ನಿಮಗೆ 8ನವ್ರಿಗೆ ಅಡ್ಮಿಷನ್ ಅರ್ಜಿ ಇದು ಮಾಡಿಕೊಡೋಣ ಅಂತ ಹೇಳಿದ್ದೀನಿ. ಖಂಡಿತ ನಿಮಗೂ ಆ ಅವಕಾಶ ಸಿಗತ್ತೆ ಮುಂದೆ. ನೀವೆಲ್ಲರೂ ಭಾಳ ಚೆನ್ನಾಗಿ ಆನ್ಸರ್ ಮಾಡಿದ್ದೀರಿ ಅಂತ ಗೊತ್ತಾಯಿತು. ಇಂಥ ಒಂದು ಶುಭ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ರಿಗೂ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರೋದ್ರಿಂದ ಎಲ್ಲರಿಗೂ ವಂದಿಸಿ, ನಾನು ಜಾಸ್ತಿ ಮಾತಾಡೋಕ್ಕಾಗ್ತಾ ಇಲ್ಲ, ಗಂಟ್ಲು ಹೋಗಿದೆ. ಹಾಗಾಗಿ ನಾನು ಮಾತಾಡೋದೇ ಬೇಡ ಅಂದೆ, ಇವರು ಕೇಳಲಿಲ್ಲ ಮೇಡಮ್ನವರು. ಹಾಗಾಗಿ ನಿಮ್ಮೆಲ್ಲರಿಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.